ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವತಂದೆಯ ನೆನಪಿದೆಯೇ? ಮುರಳಿಯ ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತಾರು, ಪ್ರಾತಃ ಕ್ಲಾಸ್ ರಿವೈಸ್ ಕೋರ್ಸ್ ಒಂಬತ್ತು ಒಂಬತ್ತು ಸಾವಿರದ ಒಂಬೈನೂರ ಅರವತ್ತೆಂಟು. ಓಂ ನಮಃ ಶಿವಾಯ. ಬುದ್ಧಿವಂತ ಮಕ್ಕಳೇ, ಈಗ ನಿಮಗೆ ಗೊತ್ತಿದೆ, ಶಾಸ್ತ್ರ ಇತ್ಯಾದಿಗಳಲ್ಲಿ ಇರುವುದು ಸುಳ್ಳೇ ಇದೆ. ಲವಕುಶ ತಂದೆಯೊಂದಿಗೆ ಹೋರಾಡಿದರೂ ಇಲ್ಲೂ ಕೂಡ ನೋಡಿ ಮಕ್ಕಳು ತಂದೆಯೊಂದಿಗೆ ಜಗಳವಾಡಲು ಶುರು ಮಾಡುತ್ತಾರೆ. ದ್ರೌಪದಿಗೆ ಐದು ಜನ ಪತಿಯರಿದ್ದರು ಎಂದು ಹೇಳುತ್ತಾರೆ. ಹಿಂದೂ ಸ್ತ್ರೀ ಒಬ್ಬ ಪತಿಯನ್ನೇ ಒಪ್ಪುತ್ತಾಳೆ, ಆದರೆ ಇಲ್ಲಿ ಚಕ್ರದ ಕಡೆಗೆ ಐದು ಜನ ಪತಿಯರನ್ನಾಗಿ ಮಾಡಿಕೊಳ್ಳುತ್ತಾರೆ. ಇದೆಲ್ಲ ವಿಚಾರ ಶಾಸ್ತ್ರಗಳಿಂದ ಬಂದಿದೆಯಲ್ಲವೇ? ತಂದೆಯ ಬಗ್ಗೆ ಎಷ್ಟೊಂದು ಗ್ಲಾನಿ ಮಾಡಿದ್ದಾರೆ. ಓಂ ನಮಃ ಶಿವಾಯ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಇದು ಪಾಠಶಾಲೆ. ಆದರೆ ಇಲ್ಲಿ ಯಾವುದೇ ಚಿತ್ರವನ್ನು ಅಂದರೆ ದೇಹಧಾರಿಯನ್ನು ನೋಡಬಾರದು. ಇಲ್ಲಿ ನೋಡುತ್ತಾ ಬುದ್ಧಿಯು ಆ ಕಡೆ ಹೋಗಬೇಕಾಗಿದೆ. ಯಾರ ಚಿತ್ರವಿಲ್ಲವೋ ಸ್ಕೂಲ್ನಲ್ಲಿ ಮಕ್ಕಳಿಗೆ ಗಮನ ಸದಾ ಟೀಚರ್ ಮೇಲಿರುತ್ತದೆ, ಏಕೆಂದರೆ ಅವರು ಓದಿಸುತ್ತಾರೆ. ಆಗ ಅವಶ್ಯವಾಗಿ ಅವರು ಹೇಳುವುದನ್ನು ಕೇಳಿಸಿಕೊಳ್ಳಬೇಕು, ನಂತರ ರೆಸ್ಪಾನ್ಸ್ ಕೂಡ ಮಾಡಬೇಕಾಗುತ್ತದೆ. ಟೀಚರ್ ಪ್ರಶ್ನೆ ಕೇಳಿದಾಗ ಸನ್ನೆ ಮಾಡುವರಲ್ಲವೇ, ನಾನು ಹೇಳುತ್ತೇನೆ ಎಂದು. ಇಲ್ಲಿ ಇದು ವಿಚಿತ್ರ ಸ್ಕೂಲ್ ಆಗಿದೆ, ಏಕೆಂದರೆ ವಿಚಿತ್ರವಾದವರು ಓದಿಸುತ್ತಾರೆ, ಅವರಿಗೆ ಯಾವುದೇ ಚಿತ್ರವಿಲ್ಲ. ಆಗ ಶಿಕ್ಷಣದ ಮೇಲೆ ಕಣ್ತೆರೆದು ಕುಳಿತುಕೊಳ್ಳಬೇಕಲ್ಲವೇ? ಸ್ಕೂಲ್ನಲ್ಲಿ ಟೀಚರ್ ಎದುರಿಗೆ ಯಾವಾಗಲಾದರೂ ಕಣ್ಣು ಮುಚ್ಚಿ ಕುಳಿತುಕೊಳ್ಳುತ್ತಾರೇನು? ಭಕ್ತಿ ಮಾರ್ಗದಲ್ಲಿ ಸಿಕ್ಕಿಕೊಂಡಿರುವ ಕಾರಣ ಕಣ್ಣು ಮುಚ್ಚಿ ಮಾಲೆ ಜಪ ಮಾಡುತ್ತಾರೆ. ಸಾಧುಗಳು ಕೂಡ ಕಣ್ಣು ಮುಚ್ಚಿ ಕುಳಿತುಕೊಳ್ಳುತ್ತಾರೆ. ಅವರು ಸ್ತ್ರೀಯನ್ನು ನೋಡುವುದಿಲ್ಲ, ಎಲ್ಲಿ ಚಂಚಲ ಆಗಬಾರದೆಂದು ಕಣ್ಣು ಮುಚ್ಚಿಕೊಳ್ಳುತ್ತಾರೆ. ಆದರೆ ಇಂದಿನ ಕಾಲವು ತಮೋಪ್ರಧಾನವಾಗಿದೆ. ಪುರುಷರು ಪುರುಷರಲ್ಲಿಯೂ ಚಂಚಲವಾಗುತ್ತಾರೆ. ಪುರುಷರು ಪುರುಷರ ಕಡೆಗೆ ವಿಕಾರಿ ದೃಷ್ಟಿ ಇಟ್ಟುಕೊಳ್ಳುತ್ತಾರೆ. ತಂದೆಯ ಬಳಿ ಎಲ್ಲ ಸಮಾಚಾರ ಬರುತ್ತದಲ್ಲವೇ? ತಂದೆ ನಿಮಗೆ ತಿಳಿಸುತ್ತಾರೆ, ಇಲ್ಲಿ ನೀವು ಶರೀರವನ್ನು ನೋಡಿದರೂ ಬುದ್ಧಿಯು ಆ ವಿಚಿತ್ರ ತಂದೆಯನ್ನು, ನಿರಾಕಾರ ತಂದೆಯನ್ನು ನೆನಪು ಮಾಡುವುದರಲ್ಲಿ ಇರಬೇಕು. ಅಂತಹ ಯಾವುದೇ ಸಾಧು ಸಂತರು ಇರುವುದಿಲ್ಲ. ಯಾರು ಈ ಶಿಕ್ಷಣ ಕೊಡುತ್ತಾರೆಂದರೆ ನೀವು ತಂದೆಯನ್ನು ನೆನಪು ಮಾಡಿರಿ ಎಂದು. ಒಂದೆಡೆ ಅವರು ಮಕ್ಕಳು ಮಕ್ಕಳು ಎಂದು ಹೇಳಲೂ ಸಾಧ್ಯವಿಲ್ಲ ಮತ್ತು ಶರೀರವನ್ನು ನೋಡುತ್ತಾ ಆ ವಿಚಿತ್ರ ತಂದೆಯನ್ನು ನೆನಪು ಮಾಡಲೂ ಆಗುವುದಿಲ್ಲ.
ನಿಮಗೆ ಗೊತ್ತಿದೆ, ಈ ರಥದಲ್ಲಿ ಬಾಬಾ ನಮಗೆ ಓದಿಸುತ್ತಾರೆ, ಅವರು ಮಾತನಾಡುತ್ತಾರೆ. ಮಾಡುವುದೆಲ್ಲ ಆತ್ಮವೇ ಅಲ್ಲವೇ? ಅಂದರೆ ಏನು ಯಾವುದೇ ಕಾರ್ಯ ಮಾಡಬೇಕಾದ್ರೂ ಆತ್ಮ ಶರೀರದ ಮೂಲಕ ಮಾಡುತ್ತೆ. ಶರೀರವೇನು ಮಾಡುವುದಿಲ್ಲ, ಆತ್ಮ ಶರೀರದ ಮೂಲಕ ಮಾಡುತ್ತದೆ. ಆತ್ಮ ಕೇಳಿಸಿಕೊಳ್ಳುತ್ತದೆ. ಆತ್ಮಿಕ ಜ್ಞಾನ ಅಥವಾ ದೈಹಿಕ ಜ್ಞಾನವನ್ನು ಕೇಳುವ ಅಥವಾ ಹೇಳುವಂತಹದ್ದು ಆತ್ಮವೇ ಆಗಿದೆ. ಆತ್ಮವು ಶರೀರದ ಮೂಲಕ ದೈಹಿಕ ಟೀಚರ್ ಆಗುತ್ತದೆ. ದೈಹಿಕ ಮಕ್ಕಳು ಅಂದರೆ ಶಾರೀರಿಕ ಮಕ್ಕಳು ಓದುತ್ತಾರೆ. ಸಂಸ್ಕಾರಗಳು ಒಳ್ಳೆಯದು ಅಥವಾ ಕೆಟ್ಟದ್ದು ಆತ್ಮವೇ ಧಾರಣೆ ಮಾಡುತ್ತದೆ. ಶರೀರವು ಬೂದಿಯಾಗಿ ಹೋಗುತ್ತದೆ. ಇದನ್ನು ಸಹ ಯಾರೂ ತಿಳಿದುಕೊಂಡಿಲ್ಲ. ಅವರಿಗೆ ದೇಹಾಭಿಮಾನ ಇರುತ್ತದೆ. ನಾನು ಇಂಥವರು ಆಗಿದ್ದೇನೆ, ನಾನು ತಮೋಪ್ರಧಾನ ಮಂತ್ರಿಯಾಗಿದ್ದೇನೆ, ನಾನು ಆತ್ಮ ಈ ಪ್ರಧಾನಮಂತ್ರಿಯ ಶರೀರವನ್ನು ತೆಗೆದುಕೊಂಡಿದ್ದೇನೆ ಎಂದು ಹೇಳುವುದಿಲ್ಲ. ಈಗ ನೀವು ತಿಳಿದುಕೊಂಡಿದ್ದೀರಿ, ಎಲ್ಲವೂ ಆತ್ಮವೇ ಮಾಡುತ್ತದೆ. ಆತ್ಮ ಅವಿನಾಶಿಯಾಗಿದೆ.
ಶರೀರ ಕೇವಲ ಇಲ್ಲಿ ಪಾತ್ರ ಅಭಿನಯಿಸಲು ಸಿಕ್ಕಿದೆ. ಅದರಲ್ಲಿ ಆತ್ಮ ಇಲ್ಲದಿದ್ದರೆ ಶರೀರ ಏನೂ ಮಾಡಲು ಸಾಧ್ಯವಿಲ್ಲ. ಶರೀರದಿಂದ ಆತ್ಮ ಹೊರಟು ಹೋದರೆ ಹೆಣ ಬಿದ್ದಿರುತ್ತದೆ. ಆತ್ಮವನ್ನು ಈ ಕಣ್ಣುಗಳಿಂದ ನೋಡಲು ಸಾಧ್ಯವಿಲ್ಲ, ಅದು ಸೂಕ್ಷ್ಮವಾಗಿದೆಯಲ್ಲವೇ? ಆಗ ತಂದೆ ಹೇಳುತ್ತಾರೆ, ಬುದ್ಧಿಯಿಂದ ಪರಮಪಿತ ಪರಮಾತ್ಮನನ್ನು ನೆನಪು ಮಾಡಬೇಕು. ನಿಮ್ಮ ಬುದ್ಧಿಯಲ್ಲಿದೆ, ನಮಗೆ ಪರಮಪಿತ ಪರಮಾತ್ಮ ಇವರ ಮೂಲಕ ಓದಿಸುತ್ತಾರೆ. ಇದು ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳುವ ವಿಷಯವಾಗಿದೆ. ಕೆಲವರು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ, ಕೆಲವರು ಸ್ವಲ್ಪವೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಇದು ಕೇವಲ ಆಲ್ಫ್ ಮತ್ತು ಬೇನ ವಿಷಯವಾಗಿದೆ, ತಂದೆ ಮತ್ತು ಆಸ್ತಿಯ ವಿಷಯವಾಗಿದೆ. ಆಲ್ಫ್ ಎಂದರೆ ಭಗವಂತ ಬಾಬಾ. ಕೇವಲ ಭಗವಂತ ಅಥವಾ ಈಶ್ವರ ಎನ್ನುವುದರಿಂದ ತಂದೆಯ ಸಂಬಂಧ ಇರುವುದಿಲ್ಲ. ಮನುಷ್ಯರು ಸಂಪೂರ್ಣ ಕಲ್ಲಿನ ಬುದ್ಧಿಯವರಾಗಿದ್ದಾರೆ. ಮನುಷ್ಯರಾಗಿದ್ದುಕೊಂಡು ರಚಯಿತ ಮತ್ತು ರಚನೆಯ ಆದಿಮಧ್ಯ ಅಂತ್ಯವನ್ನು ತಿಳಿದುಕೊಂಡಿಲ್ಲ. ಈ ಪ್ರಪಂಚದ ಇತಿಹಾಸ ಭೂಗೋಳ ಹೇಗೆ ಪುನರಾವರ್ತನೆಯಾಗುತ್ತದೆ, ಈಗ ಸಂಗಮ ಯುಗವಾಗಿದೆ ಎಂದು ಯಾರಿಗೂ ಗೊತ್ತಿಲ್ಲ. ನೀವು ತಿಳಿದುಕೊಂಡಿದ್ದೀರಿ, ಮೊದಲು ನಿಮಗೂ ಗೊತ್ತಿರಲಿಲ್ಲ. ಸಂಪೂರ್ಣ ಕಾಡು ಪ್ರಾಣಿಗಳಾಗಿದ್ದವರು, ಕೋತಿಗಳಂತೆ ಇದ್ದವರು. ತಂದೆ ಏನೇ ಹೇಳಲಿ ವಿಕಾರಿಗಳಾಗಿದ್ದಾರೆ, ಟಟ್ಟುಗಳಾಗಿದ್ದಾರೆ, ಕೋತಿಗಳಾಗಿದ್ದಾರೆ. ತಂದೆ ಎಲ್ಲವನ್ನೂ ಹೇಳಬಹುದು, ನಂತರ ಅದರ ಅರ್ಥವನ್ನೂ ಸಹ ತಿಳಿಸುತ್ತಾರೆ. ನಿಮಗೆ ಇಲ್ಲಿ ಜ್ಞಾನದಿಂದ ಶೃಂಗರಿಸುತ್ತಾರೆ, ನಂತರ ಇಲ್ಲಿಂದ ಹೊರಗೆ ಹೋಗಿ ಮಾಯೆಯ ಧೂಳಿನಲ್ಲಿ ತಮ್ಮ ಜ್ಞಾನದ ಶೃಂಗಾರವನ್ನು ಹಾಳು ಮಾಡಿಕೊಳ್ಳುತ್ತಾರೆ. ತಂದೆ ತಮ್ಮ ಶೃಂಗಾರವನ್ನೇನೋ ಮಾಡುತ್ತಾರೆ, ಆದರೆ ತಮ್ಮ ಪುರುಷಾರ್ಥವನ್ನೂ ಸಹ ಸ್ವಯಂ ತಾವೇ ಮಾಡಬೇಕಲ್ಲವೇ? ಹೊರಗೆ ಹೋಗಿ ಅಂತಹ ಮಾತುಗಳನ್ನಾಡುತ್ತಾರೆ ಕಾಡು ಪ್ರಾಣಿಗಳಂತೆ.
ಶೃಂಗಾರ ಹಾಗೆ ಇಲ್ಲವೇನೋ ಎಂಬುವಂತೆ ಎಲ್ಲವನ್ನೂ ಮರೆತು ಬಿಡುತ್ತಾರೆ. ಅಂದರೆ ಇವರೇನು ಜ್ಞಾನ ಕೇಳೇ ಇಲ್ಲ ಎನ್ನೋ ರೀತಿಯಲ್ಲಿ ಹೊರಗೆ ಇರುತ್ತಾರೆ. ಲಾಸ್ಟ್ ನಂಬರ್ನಲ್ಲಿ ಯಾವ ಸ್ಟೂಡೆಂಟ್ಸ್ ಕುಳಿತಿರುತ್ತಾರೋ ಅವರಿಗೆ ಓದಿನಲ್ಲಿ ಅಷ್ಟು ಆಸಕ್ತಿ ಇರುವುದಿಲ್ಲ. ಹೌದು, ಫ್ಯಾಕ್ಟ್ರಿ ಇತ್ಯಾದಿಗಳಲ್ಲಿ ಸರ್ವಿಸ್ ಮಾಡಿ ಸಾಹುಕಾರರಾಗುತ್ತಾರೆ. ಓದಿರುವುದು ಏನೂ ಇರುವುದಿಲ್ಲ. ಇದು ಬಹಳ ಶ್ರೇಷ್ಠ ಶಿಕ್ಷಣವಾಗಿದೆ. ಶಿಕ್ಷಣವಿಲ್ಲದೆ ಭವಿಷ್ಯದಲ್ಲಿ ಶ್ರೇಷ್ಠ ಪದವಿ ಸಿಗಲು ಸಾಧ್ಯವಿಲ್ಲ. ಇಲ್ಲಿ ಯಾವುದೇ ಫ್ಯಾಕ್ಟ್ರಿ ಇತ್ಯಾದಿಗಳಲ್ಲಿ ಕುಳಿತು ಕೆಲಸ ಮಾಡುವುದಲ್ಲ. ಯಾವುದರಿಂದ ಶ್ರೀಮಂತರಾಗಬೇಕು? ಇದೆಲ್ಲವೂ ಸಮಾಪ್ತಿಯಾಗಲಿದೆ. ಜೊತೆಯಲ್ಲಿ ಬರುವುದು ಕೇವಲ ಅವಿನಾಶಿ ಸಂಪಾದನೆ ಮಾತ್ರ. ಮನುಷ್ಯರು ಸಾಯುವಾಗ ಖಾಲಿ ಕೈಯಲ್ಲಿ ಹೋಗುತ್ತಾರೆ ಎಂದು ನಿಮಗೆ ಗೊತ್ತಿದೆ. ಜೊತೆಯಲ್ಲಿ ಏನನ್ನೂ ತೆಗೆದುಕೊಂಡು ಹೋಗುವುದಿಲ್ಲ. ನೀವೇ ಕೈ ತುಂಬಿಕೊಂಡು ಹೋಗುತ್ತೀರಿ. ಇದಕ್ಕೇನೆ ನಿಜವಾದ ಸಂಪಾದನೆ ಎಂದು ಹೇಳಲಾಗುತ್ತದೆ. ಇಪ್ಪತ್ತೊಂದು ಜನ್ಮಗಳಿಗಾಗಿ ಈ ಸತ್ಯ ಸಂಪಾದನೆ ನೀವು ಮಾಡಿಕೊಳ್ಳುತ್ತೀರಿ. ಬೇಹದ್ದಿನ ತಂದೆಯೇ ಸತ್ಯ ಸಂಪಾದನೆಯನ್ನು ಮಾಡಿಸುತ್ತಾರೆ. ನೀವು ಈ ಚಿತ್ರವನ್ನು ನೋಡುತ್ತೀರಿ, ಆದರೆ ವಿಚಿತ್ರ ತಂದೆಯನ್ನು ನೆನಪು ಮಾಡಿರಿ. ಅಂದರೆ ಶರೀರವನ್ನು ನೋಡುತ್ತಿದ್ದರೂ ಸಹ ಶರೀರ ಇಲ್ಲದ ನಿರಾಕಾರ ಪರಮಾತ್ಮನನ್ನು ನೆನಪು ಮಾಡಿರಿ. ಏಕೆಂದರೆ ನೀವು ಕೂಡ ಆತ್ಮ ಆಗಿದ್ದೀರಿ. ಆಗ ಆತ್ಮ ತನ್ನ ತಂದೆಯನ್ನೇ ನೋಡುತ್ತದೆ, ತಂದೆಯಿಂದಲೇ ಓದುತ್ತದೆ. ಆತ್ಮವನ್ನು ಮತ್ತು ಪರಮಾತ್ಮನನ್ನು ನೀವು ನೋಡುವುದಿಲ್ಲ, ಆದರೆ ಬುದ್ಧಿಯಿಂದ ತಿಳಿದುಕೊಂಡಿದ್ದೀರಿ. ನಾವಾತ್ಮ ಅವಿನಾಶಿಯಾಗಿದ್ದೇವೆ, ಈ ಶರೀರ ವಿನಾಶಿಯಾಗಿದೆ. ಆಗ ತಂದೆ ಕೂಡ ಎದುರಿಗೆ ಕುಳಿತು ಮಕ್ಕಳಿಗೆ ನೋಡುತ್ತಾರೆ. ಆದರೆ ಬುದ್ಧಿಯಲ್ಲಿದೆ ನಾವಾತ್ಮರಿಗೆ ತಂದೆ ತಿಳಿಸಿ ಹೇಳುತ್ತಿದ್ದಾರೆ. ಆ ಸಾಧು ಸಂತರು ಇತ್ಯಾದಿ ಜನರೇನು ಕಲಿಸುತ್ತಾರೋ ಅದೆಲ್ಲವೂ ಸುಳ್ಳು, ಸತ್ಯ ಅಂಶ ಮಾತ್ರವೂ ಇಲ್ಲ. ಈಗ ತಂದೆ ಏನು ಕಲಿಸುತ್ತಿದ್ದಾರೋ ಅದು ಸತ್ಯವೇ ಸತ್ಯ, ಅಸತ್ಯದ ಅಂಶ ಮಾತ್ರವೂ ಇರುವುದಿಲ್ಲ. ನೀವು ಸತ್ಯಖಂಡದ ಮಾಲೀಕರಾಗುತ್ತೀರಿ. ಇದು ಅಸತ್ಯಖಂಡ. ಸತ್ಯಖಂಡ ಸತ್ಯಯುಗ, ಸುಳ್ಳಿನ ಖಂಡ ಕಲಿಯುಗ. ಹಗಲು ರಾತ್ರಿಯ ವ್ಯತ್ಯಾಸವಿದೆ. ಸತ್ಯಯುಗದಲ್ಲಿ ದುಃಖದ ಮಾತೇ ಇಲ್ಲ, ಹೆಸರೇ ಸುಖಧಾಮವಾಗಿದೆ. ಆ ಸುಖಧಾಮದ ಮಾಲೀಕರನ್ನಾಗಿ ಬೇಹದ್ದಿನ ತಂದೆಯೇ ಮಾಡುತ್ತಾರಲ್ಲವೇ? ಅವರಿಗೆ ಯಾವುದೇ ಚಿತ್ರವಿಲ್ಲ, ಅಂದರೆ ಶರೀರವಿಲ್ಲ. ಬೇರೆಲ್ಲರಿಗೂ ದೇಹಗಳಿವೆ, ಶರೀರ ಇವೆ. ಅವರ ಆತ್ಮದ ಹೆಸರು ಬದಲಾಗುತ್ತದೆಯೇನು? ಅವರಿಗೆ ಪರಮಪಿತ ಪರಮಾತ್ಮ ಎಂದು ಹೇಳಲಾಗುತ್ತದೆ. ಅವರ ಹೆಸರೇ ಶಿವ.
ಬೇರೆ ಎಲ್ಲರಿಗೂ ಆತ್ಮ ಎಂದೇ ಹೇಳುತ್ತಾರೆ, ಆದರೆ ಶರೀರದ ಹೆಸರು ಅವರಿಗೆ ಬೀಳುತ್ತದೆ. ಶಿವಲಿಂಗ ನಿರಾಕಾರವಾಗಿದೆ, ಅವರಿಗೆ ಶಿವಬಾಬಾ ಎಂದು ಹೇಳುತ್ತಾರೆ. ಜ್ಞಾನದ ಸಾಗರ, ಶಾಂತಿಯ ಸಾಗರ, ಇದು ಶಿವಬಾಬರದ್ದೇ ಮಹಿಮೆಯಾಗಿದೆ. ಅವರು ತಂದೆಯಾಗಿದ್ದಾರೆ ಎಂದ ಮೇಲೆ ತಂದೆಯಿಂದ ಅವಶ್ಯವಾಗಿ ಆಸ್ತಿ ಸಿಗಲೇಬೇಕು. ರಚನೆಗೆ ರಚನೆಯಿಂದ ಆಸ್ತಿ ಸಿಗುವುದಿಲ್ಲ. ರಚಯಿತನೇ ತಮ್ಮ ಮಕ್ಕಳಿಗೆ ಆಸ್ತಿ ಕೊಡುತ್ತಾರೆ. ತಮ್ಮ ಮಕ್ಕಳಿರುವಾಗ ಸಹೋದರನ ಮಕ್ಕಳಿಗೆ ಆಸ್ತಿ ಕೊಡುತ್ತಾರೇನು? ಇವರು ಕೂಡ ಬೇಹದ್ದಿನ ತಂದೆ, ಬೇಹದ್ದಿನ ಮಕ್ಕಳಿಗೆ ಆಸ್ತಿ ಕೊಡುತ್ತಾರೆ. ಇದು ಶಿಕ್ಷಣವಾಗಿದೆ ಅಲ್ಲವೇ? ಹೇಗೆ ಆ ಶಿಕ್ಷಣದಿಂದ ಮನುಷ್ಯರು ವಕೀಲರು, ಇಂಜಿನಿಯರ್ ಇತ್ಯಾದಿ ಆಗುತ್ತಾರೆ. ಓದಿಸುವವರಿಂದ ಮತ್ತು ಶಿಕ್ಷಣದಿಂದ ಯೋಗವಿರುತ್ತದೆ. ಅಂದರೆ ಟೀಚರ್ನಿಂದ ಮತ್ತು ಆ ಶಿಕ್ಷಣದಿಂದ ಅವರು ವಕೀಲರು, ಇಂಜಿನಿಯರು ಇನ್ನೇನೋ ಆಗುವಂಥ ಯೋಗ ಇರುತ್ತದೆ. ಈ ಶಿಕ್ಷಣವನ್ನು ಓದಿಸುವವರು ವಿಚಿತ್ರವಾಗಿದ್ದಾರೆ, ಅಂದರೆ ನಿರಾಕಾರಿ ತಂದೆಯಾಗಿದ್ದಾರೆ. ನೀವು ಆತ್ಮಗಳೂ ಕೂಡ ವಿಚಿತ್ರ, ಅಂದರೆ ನಿರಾಕಾರಿ ಆಗಿದ್ದಂಥವರು. ತಂದೆ ಹೇಳುತ್ತಾರೆ, ನಾನು ಆತ್ಮಗಳಿಗೆ ಓದಿಸುತ್ತೇನೆ, ನೀವು ಕೂಡ ತಿಳಿದುಕೊಳ್ಳಿ ನಮಗೆ ತಂದೆ ಓದಿಸುತ್ತಿದ್ದಾರೆ ಎಂದು. ಒಂದೇ ಸಾರಿ ತಂದೆ ಬಂದು ಓದಿಸುತ್ತಾರೆ. ಓದುವುದು ಆತ್ಮವೇ ಅಲ್ಲವೇ? ಸುಖ ದುಃಖವನ್ನು ಆತ್ಮ ಅನುಭವಿಸುತ್ತದೆ, ಆದರೆ ಶರೀರದ ಮೂಲಕ. ಶರೀರವಿದ್ದರೆ ಶರೀರಕ್ಕೆ ಪೆಟ್ಟು ತಗುಲಿದಾಗ ಅನುಭವವಾಗುತ್ತದೆ. ಆತ್ಮ ಹೊರಟು ಹೋದರೆ ನಂತರ ಶರೀರಕ್ಕೆ ಎಷ್ಟೇ ಹೊಡೆಯಿರಿ, ಮಣ್ಣಿಗೆ ಹೊಡೆದಂತೆ ಅದಕ್ಕೆ ನೋವಾಗುವುದಿಲ್ಲ. ಆಗ ತಂದೆ ಪದೇ ಪದೇ ತಿಳಿಸುತ್ತಾರೆ, ನಿಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಅವರೇ ಪತಿತ ಪಾವನ ಆಗಿದ್ದಾರೆ. ಬಾಬಾರವರಿಗೆ ಗೊತ್ತಿದೆ, ನಂಬರ್ ವಾರ್ ಧಾರಣೆ ಮಾಡಿಕೊಳ್ಳುತ್ತಾರೆ. ಕೆಲವರು ಸಂಪೂರ್ಣ ಕಲ್ಲಿನ ಬುದ್ಧಿಯವರಾಗಿದ್ದಾರೆ, ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಜ್ಞಾನ ಬಹಳ ಸಹಜವಾಗಿದೆ. ಕುರುಡ, ಮೂಗ, ಕುಂಟರೂ ಕೂಡ ಅರ್ಥ ಮಾಡಿಕೊಳ್ಳಬಲ್ಲರು. ಏಕೆಂದರೆ ಇದನ್ನು ಆತ್ಮಕ್ಕೆ ತಿಳಿಸಲಾಗುತ್ತದೆ ಅಲ್ಲವೇ? ಆತ್ಮ ಮೂಗ ಕುಂಟ ಆಗಿರುವುದಿಲ್ಲ. ಶರೀರ ಇರುತ್ತದೆ, ಆದರೆ ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳುವುದಿಲ್ಲ. ತಂದೆ ಎಷ್ಟು ಚೆನ್ನಾಗಿ ತಿಳಿಸಿ ಹೇಳುತ್ತಾರೆ, ಆದರೆ ಭಕ್ತಿ ಮಾರ್ಗದಲ್ಲಿ ಕಣ್ಣು ಮುಚ್ಚಿ ಕುಳಿತುಕೊಳ್ಳುವ ಅಭ್ಯಾಸ ಬಿದ್ದಿದೆ. ಆದ್ದರಿಂದ ಇಲ್ಲೂ ಸಹ ಕಣ್ಣು ಮುಚ್ಚಿ ಕುಳಿತುಕೊಳ್ಳುತ್ತಾರೆ, ಮೈಮರೆತವರಂತೆ ಕುಳಿತುಕೊಳ್ಳುತ್ತಾರೆ. ತಂದೆ ಹೇಳುತ್ತಾರೆ, ಕಣ್ಣು ಮುಚ್ಚಬೇಡಿ, ಎದುರಿಗೆ ನೋಡುತ್ತಲೇ ಬುದ್ಧಿಯಿಂದ ತಂದೆಯನ್ನು ನೆನಪು ಮಾಡಿ, ಆಗಲೇ ವಿಕರ್ಮಗಳು ವಿನಾಶವಾಗುತ್ತವೆ. ಎಷ್ಟು ಸಹಜವಾಗಿದೆ. ಆದರೂ ಹೇಳುತ್ತಾರೆ, ಬಾಬಾ ನಾವು ನೆನಪು ಮಾಡಲು ಆಗುವುದಿಲ್ಲ.
ಅರೆ, ಲೌಕಿಕ ತಂದೆ ಯಾರಿಂದ ಲೌಕಿಕದ ಆಸ್ತಿ ಸಿಗುತ್ತದೆಯೋ ಅವರನ್ನು ಸಾಯುವವರೆಗೂ ನೆನಪು ಮಾಡುತ್ತೀರಿ. ಇವರು ಎಲ್ಲ ಆತ್ಮಗಳ ಬೇಹದ್ದಿನ ತಂದೆಯಾಗಿದ್ದಾರೆ. ಅವರನ್ನು ನೀವು ನೆನಪು ಮಾಡುವುದಿಲ್ಲ ಎಂದು ಹೇಳುತ್ತೀರಿ. ಯಾವ ತಂದೆಯನ್ನು ನೀವು ಕೂಗಿ ಕರೆಯುತ್ತಿದ್ದೀರಿ? O God Father, guide me, ಹೇ ಭಗವಂತ ನೀನು ನಮಗೆ ದಾರಿ ತೋರಿಸು ಎಂದು ಕರೆಯುತ್ತಾ ಬಂದಿದ್ದೀರಿ. ವಾಸ್ತವದಲ್ಲಿ ಇದೂ ಸಹ ತಪ್ಪಾಗಿದೆ. ತಂದೆ ಅವಶ್ಯವಾಗಿ ಒಬ್ಬರಿಗೆ ಆಗಿರುವುದಿಲ್ಲ ಅಲ್ಲವೇ? ಅಂದರೆ ಯಾವುದೋ ಒಬ್ಬರಿಗೆ ಸಂಬಂಧಪಟ್ಟವರಾಗಿರೋದಿಲ್ಲ, ಅವರು ಬೇಹದ್ದಿನ ಗೈಡ್ ಆಗಿದ್ದಾರೆ. ಆದ್ದರಿಂದ ಆ ತಂದೆಗೆ ಓ ಗಾಡ್ ಫಾದರ್ ಲಿಬ್ರೇಟ್ ಮೀ ಎಂದು ಹೇಳುತ್ತಾರೆ. ನಮಗೆ ಮುಕ್ತಿ ಕೊಡಿ, ಮಾರ್ಗದರ್ಶನ ಮಾಡಿ ಎಂದು ಕರೆಯುತ್ತಾರೆ. ಯಾರೋ ಒಬ್ಬರಿಗೆ ಬಂದು ಬಿಡುಗಡೆ ಮಾಡುತ್ತಾರೇನು? ತಂದೆ ಹೇಳುತ್ತಾರೆ, ನಾನು ಬಂದು ಎಲ್ಲರ ಸದ್ಗತಿ ಮಾಡುತ್ತೇನೆ. ನಾನು ಬಂದಿರುವುದೇ ಎಲ್ಲರನ್ನು ಶಾಂತಿಧಾಮಕ್ಕೆ ಕಳುಹಿಸಿಕೊಡಲು. ಇಲ್ಲಿ ಬೇಡುವ ಅವಶ್ಯಕತೆಯೇ ಇಲ್ಲ. ಬೇಹದ್ದಿನ ತಂದೆಯಾಗಿದ್ದಾರೆ ಅಲ್ಲವೇ? ಅವರು ಹದ್ದಿನಲ್ಲಿ ಬಂದು ಬೇಡುತ್ತಿರುತ್ತಾರೆ, ಹೇ ಪರಮಾತ್ಮ, ನನಗೆ ಸುಖ ಕೊಡು, ನನ್ನ ದುಃಖವನ್ನು ದೂರ ಮಾಡು, ನಾವು ಪಾಪಿಗಳು ನೀಚರು ಆಗಿದ್ದೇವೆ, ನೀವು ನಮ್ಮ ಮೇಲೆ ದಯೆ ತೋರಿಸಿ. ತಂದೆ ಹೇಳುತ್ತಾರೆ, ನಾನು ಬೇಹದ್ದಿನ ಹಳೆಯ ಸೃಷ್ಟಿಯನ್ನು ಹೊಸದನ್ನಾಗಿ ಮಾಡಲು ಬರುತ್ತೇನೆ. ಹೊಸ ಸೃಷ್ಟಿಯಲ್ಲಿ ದೇವತೆಗಳು ಇರುತ್ತಾರೆ. ನಾನು ಪ್ರತಿ ಐದು ಸಾವಿರ ವರ್ಷಗಳ ನಂತರ ಬರುತ್ತೇನೆ. ಯಾವಾಗ ನೀವು ಸಂಪೂರ್ಣ ಪತಿತರಾಗಿ ಬಿಡುತ್ತೀರೋ. ಇದು ಇರುವುದೇ ಹಸುರಿ ಸಂಪ್ರದಾಯ. ಅಕಾಸುರ, ಬಕಾಸುರ, ಭಸ್ಮಾಸುರ ಎಂದು ಹೆಸರುಗಳು ಹೇಳುತ್ತಾರೆ ತಾನೆ. ತಂದೆ ಹೇಳುತ್ತಾರೆ, ಯಾವ ಮನುಷ್ಯರು ತಮ್ಮನ್ನು ಈಶ್ವರ ಎಂದು ಕರೆಸಿಕೊಳ್ಳುತ್ತಾರೋ, ಪೂಜೆ ಮಾಡಿಸಿಕೊಳ್ಳುತ್ತಾರೋ ಅವರು ದೊಡ್ಡದರಲ್ಲಿ ಅತಿ ದೊಡ್ಡ ರಾಕ್ಷಸರಾಗಿದ್ದಾರೆ. ಕೇವಲ ಇಷ್ಟೇ ಹೇಳುವುದಿಲ್ಲ, ಭಗವಂತ ಕಲ್ಲು ಮಣ್ಣು ಎಲ್ಲದರಲ್ಲೂ ಇದ್ದಾನೆ ಎಂದು ಹೇಳುತ್ತಾರೆ. ಯಾವಾಗ ಇಂತಹ ಮೂರ್ಖರಾಗುತ್ತಾರೋ ಆಗ ನಾನು ಬರುತ್ತೇನೆ, ನೀವು ಎಷ್ಟು ಮೂರ್ಖರಾಗಿದ್ದೀರಿ ಎಂದು ತಿಳಿಸುತ್ತೇನೆ. ಈ ಸಾಧು ಸಂತರು ಇತ್ಯಾದಿ ಎಲ್ಲರೂ ಹಠಯೋಗಿ ನಿವೃತ್ತಿ ಮಾರ್ಗದವರಾಗಿದ್ದಾರೆ. ಅವರು ಜ್ಞಾನ ಕೊಡುವುದು ನಿವೃತ್ತಿ ಮಾರ್ಗದ್ದು. ಸ್ತ್ರೀಯರ ಮುಖವನ್ನೂ ಸಹ ನೋಡುವುದಿಲ್ಲ. ಸ್ತ್ರೀ ಯಾರ ಮುಖವನ್ನು ನೋಡಲು ಇಷ್ಟಪಡುವುದಿಲ್ಲ. ಆ ರೀತಿ ಅವಳನ್ನು ವಿಧವೆಯನ್ನಾಗಿ ಮಾಡಿ ಹೋಗುತ್ತಾರೆ. ಯಾವ ಸ್ತ್ರೀಗೆ ನರಕದ ದ್ವಾರ ಎಂದು ಹೇಳಿ ಹೋಗುತ್ತಾರೋ ಆ ಸ್ತ್ರೀಯರಿಗೆ ಪುರುಷರು ಗುರುಗಳಾಗಿ ಕುಳಿತುಕೊಳ್ಳುತ್ತಾರೆ. ಇದು ಶೈತಾನಿತನ ಅಲ್ಲದೆ ಇನ್ನೇನು? ಸ್ತ್ರೀಯನ್ನು ನಾಗಿಣಿ ಎಂದು ಹೇಳಿ ಓಡಿ ಹೋಗುತ್ತಾರೆ. ನಂತರ ಅವರದ್ದೇ ಗುರು ಆಗುತ್ತಾರೆ. ಊಟ ತಿಂಡಿ ಅವರ ಕೈಯಿಂದ ತಿನ್ನುತ್ತಾರೆ. ಆಗ ಅವರಿಗೆ ಏನೆಂದು ಹೇಳುವುದು?
ಯಾರು ಹೇಳುತ್ತಾರೆ ಅವರು ಮನೆ ಮಠ ಬಿಟ್ಟಿದ್ದಾರೆ ಎಂದು? ದೊಡ್ಡ ದೊಡ್ಡ ಫಸ್ಟ್ ಕ್ಲಾಸ್ ಫ್ಲಾಟ್ಗಳನ್ನು ತೆಗೆದುಕೊಂಡು ಸ್ತ್ರೀಯರಿಗೆ ಗುರುವಾಗಿ ಕುಳಿತುಕೊಳ್ಳುತ್ತಾರೆ. ಅಂದರೆ ಪತಿಯರ ಪತಿಯಾಗಿ ಕುಳಿತುಕೊಂಡಂತೆ. ತಾಯಂದಿರು ಅವರ ಪಾದ ತೊಳೆದು ಅದನ್ನು ಅಮೃತ ಎಂದು ತಿಳಿದು ಕುಡಿಯುತ್ತಾರೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಇವರು ಹಿರಣ್ಯಕಶಿಪುವಿನಂಥ ದೊಡ್ಡ ದೊಡ್ಡ ದೈತ್ಯರಾಗಿದ್ದಾರೆ. ಇವರು ಸಹ ನಿಮ್ಮನ್ನು ಕೆಳಗೆ ಕರೆದುಕೊಂಡು ಹೋಗುತ್ತಾರೆ. ಅವರೆಲ್ಲರೂ ಗುರುಗಳು. ಸದ್ಗುರು ಒಬ್ಬರೇ ಸತ್ಯ ಹೇಳುವವರು. ಅವರೇ ತಂದೆಯೂ ಆಗಿದ್ದಾರೆ, ಟೀಚರ್ ಆಗಿದ್ದಾರೆ, ಸದ್ಗುರು ಕೂಡ ಆಗಿದ್ದಾರೆ. ಈಗ ನೀವು ಆ ಗುರುಗಳಿಂದ ಪಾರಾಗಿದ್ದೀರಿ. ಈಗ ನೀವು ಈ ಕೆಲಸ ಮಾಡುವುದಿಲ್ಲ. ಸನ್ಯಾಸಿಗಳು ಮಾತೆಯರನ್ನು ಎಷ್ಟು ತಿರಸ್ಕಾರ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ಈ ಮಾತೆಯರೇ ಸ್ವರ್ಗದ ಗೇಟ್ ತೆರೆಯುವವರಾಗಿದ್ದಾರೆ. ಗೇಟ್ವೇ ಟು ಹೆವೆನ್ ಎಂದು ಬರೆಯಲ್ಪಟ್ಟಿದೆ. ಆದರೆ ಇದನ್ನೂ ಸಹ ಮನುಷ್ಯರು ಎಲ್ಲಿ ಅರ್ಥ ಮಾಡಿಕೊಳ್ಳಬಲ್ಲರು? ನರಕದಲ್ಲಿ ಬಿದ್ದಿದ್ದಾರಲ್ಲವೇ? ಅದಕ್ಕೆ ಕರೆಯುತ್ತಾರೆ. ಈಗ ನೀವು ತಿಳಿದುಕೊಂಡಿದ್ದೀರಿ, ಬಾಬಾ ನೀನು ಬಂದು ನಮಗೆ ಸ್ವರ್ಗಕ್ಕೆ ಹೋಗುವ ದಾರಿ ತೋರಿಸು ಎಂದು. ತಂದೆ ಹೇಳುತ್ತಾರೆ, ನಾನು ಬರುವುದೇ ಪತಿತರನ್ನು ಪಾವನರನ್ನಾಗಿ ಮಾಡಲು. ಈಗ ನಿಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಆಗ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ. ಎಲ್ಲರಿಗೂ ಒಂದೇ ಮಾತನ್ನು ತಿಳಿಸಿರಿ, ನಿಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಸನ್ಯಾಸಿಗಳು ಉದಾಸಿಗಳು ಎಂದು ಹೀಗೆ ಯಾವಾಗಲಾದರೂ ಹೇಳುತ್ತಾರೆಯೇ? ನಾವು ಮನೆ ಮಠ ಬಿಟ್ಟೆವು, ನಂತರ ನಾವಿದ್ದು ಏನು ಮಾಡುತ್ತಿದ್ದೇವೆ? ಮೊಟ್ಟ ಮೊದಲು ಯಾವಾಗ ಭಿಕ್ಷೆ ಬೇಡಲು ಬರುತ್ತಿದ್ದಾರೋ, ಅಂದರೆ ಮೊದಮೊದಲು, ಆಗ ಕಣ್ಣು ಕೆಳಗೆ ಮಾಡಿ ಮಾತಾ ಭಿಕ್ಷಾ ಎಂದು ಕೇವಲ ಕೇಳುತ್ತಿದ್ದರು ಅಷ್ಟೇ. ಅಂತಹವರ ಪಾದಗಳನ್ನು ಮತ್ತೆ ಮಾತೆಯರು ತೊಳೆದು ಅವರನ್ನು ಗೌರವಿಸಿದರೆ ಏನೆನ್ನಬೇಕು? ಮಾತೆಯರಿಂದ ಈ ಕೆಲಸ ಮಾಡಿಸುವುದು ಸರಿಯೇ? ಆದ್ದರಿಂದ ಮಮ್ಮ ಇವರೆಲ್ಲರಿಗೂ ಒಮ್ಮೆ ಪತ್ರ ಬರೆದಿದ್ದರು. ಇವರು ಶ್ರೀ ಶ್ರೀ ನೂರ ಎಂಟು ಜಗದ್ಗುರು ಎಂದು ಕರೆಸಿಕೊಳ್ಳುತ್ತಾರೆ. ಈಗ ವಾಸ್ತವದಲ್ಲಿ ಜಗತ್ತು ಎಂದರೆ ಇಡೀ ಪ್ರಪಂಚವಾಯಿತು. ತಂದೆ ಹೇಳುತ್ತಾರೆ, ಮಾಯೆಯ ಮೇಲೆ ಗೆದ್ದವರು ಜಗಜ್ಜೀತ್ ಎಂದು. ಈಗ ನೀವು ಎಲ್ಲರಿಗೂ ಜಗಜ್ಜೀತ್, ವಿಶ್ವದ ಮಾಲೀಕರಾಗುವ ದಾರಿ ತೋರಿಸುತ್ತೀರಿ. ನಂತರ ಲಕ್ಷ್ಮಿಯ ಪೂಜೆ ದೀಪಾವಳಿಯಲ್ಲಿ ಮಾಡುತ್ತಾರೆ. ಅವರಿಂದ ಹಣವನ್ನು ಬೇಡುತ್ತಾರೆ. ಆರೋಗ್ಯ ಕೊಡಿ, ಆಯುಷ್ಯ ಹೆಚ್ಚಿಸಿ ಎಂದು ಕೇಳುವುದಿಲ್ಲ.
ಕೇವಲ ಹಣವನ್ನು ಬೇಡುತ್ತಾರೆ. ನೀವು ತಂದೆಯಿಂದ ಆಸ್ತಿಯನ್ನು ಪಡೆಯುತ್ತೀರಿ. ಆಯುಷ್ಯು ಸಹ ಎಷ್ಟು ಹೆಚ್ಚಾಗುತ್ತದೆ. ಇಲ್ಲಿ ಹೆಲ್ತ್, ವೆಲ್ತ್, ಹ್ಯಾಪಿನೆಸ್ ಎಲ್ಲವೂ ಸಿಗುತ್ತದೆ. ಅವರು ಲಕ್ಷ್ಮಿಯಿಂದ ಕೇವಲ ಹಣವನ್ನು ಬೇಡುತ್ತಾರೆ, ಅದು ಕೂಡ ಸಿಗುವುದೇನೂ ಇಲ್ಲ. ಇದೊಂದು ಅಭ್ಯಾಸ ಬಿದ್ದು ಹೋಗಿದೆ. ಅಂದರೆ ಲಕ್ಷ್ಮಿಯಿಂದ ಲಕ್ಷ್ಮೀ ಪೂಜೆ ಮಾಡಿ ಲಕ್ಷ್ಮಿಯಿಂದ ಹಣವನ್ನು ಕೇಳುವುದು ಅಭ್ಯಾಸ ಆಗಿದೆ. ದೇವಿಯರ ಎದುರಿಗೆ ಹೋಗಿ ಭಿಕ್ಷೆ ಬೇಡುತ್ತಾರೆ. ಇಲ್ಲಿ ನೀವು ತಂದೆಯಿಂದ ಏನನ್ನೂ ಬೇಡುವ ಅವಶ್ಯಕತೆ ಇಲ್ಲ. ನಿಮಗೆ ತಂದೆ ಹೇಳುತ್ತಾರೆ, ಮಕ್ಕಳೇ, ನನ್ನೊಬ್ಬನನ್ನೇ ನೆನಪು ಮಾಡುವುದರಿಂದ ನೀವು ಮಾಲೀಕರಾಗುತ್ತೀರಿ ಮತ್ತು ಸೃಷ್ಟಿ ಚಕ್ರವನ್ನು ತಿಳಿದುಕೊಳ್ಳುವುದರಿಂದ ಚಕ್ರವರ್ತಿ ರಾಜರಾಗುತ್ತೀರಿ. ದೈವಿ ಗುಣಗಳನ್ನು ಸಹ ಧಾರಣೆ ಮಾಡಿಕೊಳ್ಳಬೇಕು. ಇದರಲ್ಲಿ ಏನನ್ನೂ ಮಾತನಾಡುವ ಅವಶ್ಯಕತೆ ಇರುವುದಿಲ್ಲ. ತಂದೆಯಿಂದ ಸ್ವರ್ಗದ ಆಸ್ತಿ ಸಿಗುತ್ತಿರುವಾಗ ಈಗ ನೀವು ಇವರ ಪೂಜೆ ಮಾಡುತ್ತೀರಾ? ನಿಮಗೆ ಗೊತ್ತಿದೆ, ನಾವೇ ಸ್ವತಃ ಹೀಗೆ ಆಗುತ್ತೇವೆ. ನಂತರ ಈ ಐದು ತತ್ವಗಳ ಪೂಜೆ ಮಾಡುತ್ತೀರಾ? ನಮಗೆ ವಿಶ್ವದ ಮಾಲೀಕತನ ಸಿಗುತ್ತದೆ ಎಂದ ಮೇಲೆ ಈ ಪೂಜೆ ಇತ್ಯಾದಿ ಏನು ಮಾಡುತ್ತೀರಿ? ಈಗ ಶಾಸ್ತ್ರಗಳಲ್ಲಿರುವುದೆಲ್ಲ ಸುಳ್ಳು ಎಂದು ನಿಮಗೆ ಗೊತ್ತಿದೆ. ತಂದೆಯ ಎಷ್ಟೊಂದು ನಿಂದನೆ ಮಾಡಿದ್ದಾರೆ. ಋಷಿಗಳಿಂದ ಮಕ್ಕಳಾದರು, ಮತ್ತೆ ಲವಕುಶ ತಂದೆಯೊಂದಿಗೆ ಹೋರಾಡಿದರು. ಆ ಕತೆಗಳನ್ನು ನೋಡಿ ಲವಕುಶರು ತನ್ನ ತಂದೆಯೊಂದಿಗೆ ಜಗಳ ಮಾಡಿದರು ಅಂದಮೇಲೆ ನಾವು ನಮ್ಮ ಅಪ್ಪ ಅಮ್ಮನ ಜೊತೆಗೆ ಜಗಳ ಆಡ್ತೀವಿ ಅಂತ ಶುರು ಮಾಡಿದರು. ಈ ಎಲ್ಲ ವಿಚಾರ ಶಾಸ್ತ್ರಗಳಿಂದ ಬಂದಿದೆ. ದ್ರೌಪದಿಗೆ ಐದು ಜನ ಪತಿಯರಿದ್ದರು ಎಂದು ಹೇಳುತ್ತಾರೆ. ಈಗ ಹಿಂದೂ ಸ್ತ್ರೀ ಒಬ್ಬ ಪತಿಯನ್ನೇ ಮದುವೆ ಮಾಡಿಕೊಳ್ಳುತ್ತಾಳೆ. ಇಡೀ ಆಯುಷ್ಯು ಅವಳು ವಿಧವೆಯಾಗಿರುತ್ತಾಳೆ. ಆದರೆ ದ್ರೌಪದಿಯ ವಿಷಯದಲ್ಲಿ ಐದು ಜನ ಪತಿಯರಿದ್ದರು ಎನ್ನುತ್ತಾರೆ. ಹಾಗಾಗಿ ಇಲ್ಲೂ ಸಹ ಈ ಚಕ್ರದ ಕಡೆಗೆ ಐದು ಜನ ಪತಿಯರನ್ನಾಗಿ ಮಾಡುತ್ತಾರೆ. ಈ ಎಲ್ಲ ವಿಚಾರ ಶಾಸ್ತ್ರಗಳಿಂದ ಬಂದಿದೆಯಲ್ಲವೇ? ಆಗ ತಂದೆ ಹೇಳುತ್ತಾರೆ, ಇದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ಜ್ಞಾನದಲ್ಲಿ ಇರುವುದು ಒಂದೇ ಅಕ್ಷರ, ನನ್ನೊಬ್ಬನನ್ನೇ ನೆನಪು ಮಾಡಿರಿ ಅಷ್ಟೆ. ನೆನಪಿನಿಂದ ನಿಮ್ಮ ಪಾಪಗಳು ಕತ್ತರಿಸಿ ಹೋಗುತ್ತವೆ. ನೀವು ಸತೋಪ್ರಧಾನ ಆಗುತ್ತೀರಿ. ನೀವೇ ಸತೋಪ್ರಧಾನ ಸರ್ವಗುಣ ಸಂಪನ್ನ ಆಗಿದ್ದೀರಿ. ಮತ್ತೆ ನೀವೇ ಆಗಬೇಕಾಗುತ್ತದೆ. ಇದನ್ನೂ ಸಹ ತಿಳಿದುಕೊಳ್ಳುವುದಿಲ್ಲ. ಕಲ್ಲಿನ ಬುದ್ಧಿಯವರಿಗಾಗಿ ತಂದೆ ಎಷ್ಟೊಂದು ತಲೆ ಕೆಡಿಸಿಕೊಳ್ಳಬೇಕಾಗುತ್ತದೆ.
ಈ ನಿಶ್ಚಯವಿರಬೇಕು. ಈ ಮಾತುಗಳನ್ನು ಯಾವುದೇ ಸಾಧು ಸಂತರು ತಿಳಿಸಲು ಸಾಧ್ಯವಿಲ್ಲ. ಭಗವಂತ ಒಬ್ಬ ಈಶ್ವರನೇ ಹೊರತು ಇವರೇನು ಈಶ್ವರ ಅಲ್ಲವಲ್ಲ. ಇವರು ಅನೇಕ ಜನ್ಮಗಳ ಅಂತ್ಯದಲ್ಲಿದ್ದಾರೆ. ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಯಾರು ಸಂಪೂರ್ಣ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಂಡಿದ್ದಾರೋ, ಹಳ್ಳಿಯ ಹುಡುಗನಾಗಿದ್ದ ನಂತರ ಇವರೇ ಶ್ಯಾಮನಿಂದ ಸುಂದರ ಆಗುತ್ತಾರೆ. ಇವರು ಸಂಪೂರ್ಣ ಹಳ್ಳಿಯ ಹುಡುಗನಾಗಿದ್ದ ನಂತರ ಯಾವಾಗ ಸಾಧಾರಣನಾದನೋ ಆಗ ಬಾಬಾ ಪ್ರವೇಶ ಮಾಡಿದರು. ಏಕೆಂದರೆ ಇಷ್ಟೊಂದು ದೊಡ್ಡ ಬಟ್ಟಿ ತಯಾರಾಗುತ್ತದೆ. ಇವರಿಗೆಲ್ಲ ತಿನ್ನಿಸುವವರು ಯಾರು? ಆದ್ದರಿಂದ ಅವಶ್ಯವಾಗಿ ಸಾಧಾರಣ ಬೇಕಲ್ಲವೇ? ಇದೆಲ್ಲ ಅರ್ಥ ಮಾಡಿಕೊಳ್ಳುವ ವಿಷಯಗಳಾಗಿವೆ. ತಂದೆ ಸ್ವಯಂ ಹೇಳುತ್ತಾರೆ, ನಾನು ಇವರ ಅನೇಕ ಜನ್ಮಗಳ ಅಂತ್ಯದಲ್ಲಿ ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಅಂದರೆ ಬ್ರಹ್ಮ ತಂದೆಯಲ್ಲಿ ಪ್ರವೇಶ ಮಾಡುತ್ತಾರೆ. ಯಾರು ಎಲ್ಲರಿಗಿಂತ ಪತಿತರಾಗಿದ್ದಾರೋ ಮತ್ತೆ ಅವರೇ ಪಾವನ ಕೂಡ ಆಗುತ್ತಾರೆ. ಎಂಬತ್ನಾಲ್ಕು ಜನ್ಮಗಳನ್ನು ಪೂರ್ತಿ ಇವರೇ ತೆಗೆದುಕೊಂಡಿದ್ದಾರೆ. ತತತ್ವಂ ಒಬ್ಬರಂತೂ ಅಲ್ಲ, ಬಹಳಷ್ಟು ಜನರಿದ್ದಾರಲ್ಲವೇ? ಸೂರ್ಯವಂಶಿ ಚಂದ್ರವಂಶಿ ಆಗುವವರೇ ಇಲ್ಲಿ ಬರುತ್ತಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಬರುತ್ತಾರೆ. ಉಳಿದವರು ಇಲ್ಲಿ ನಿಲ್ಲಲು ಸಾಧ್ಯವಿಲ್ಲ. ತಡವಾಗಿ ಬರುವವರು ಜ್ಞಾನವನ್ನು ಸ್ವಲ್ಪವೇ ತೆಗೆದುಕೊಳ್ಳುತ್ತಾರೆ. ನಂತರ ಅವರು ಸ್ವರ್ಗಕ್ಕೂ ತಡವಾಗಿಯೇ ಬರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮತ್ತೆ ಸಿಕ್ಕಿರುವ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ಬಾಪ್ ಮತ್ತು ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ವರದಾನ: ವಿಶ್ವ ಕಲ್ಯಾಣಕಾರಿ ಭವ. ಈಗ ನಿಮಗೆ ಸಿಕ್ಕಿರುವ ಸಮಯವು ಪ್ರತಿ ಸಂಕಲ್ಪ, ಪ್ರತಿ ಮಾತಿನ ಮೂಲಕ ದಾತಾನ ಮಕ್ಕಳು ವಿಶ್ವದ ಆತ್ಮರ ಪ್ರತಿ ಪ್ರಾಪ್ತಿಯಾದ ಖಜಾನೆಗಳನ್ನು ಕೊಡುವುದಕ್ಕಾಗಿದೆ. ಆದ್ದರಿಂದ ಈಗ ನಿಮ್ಮ ಸಮಯ ಮತ್ತು ಸರ್ವ ಪ್ರಾಪ್ತಿಗಳನ್ನು ವಿಶ್ವ ಸೇವೆಯ ಪ್ರತಿ ಸಮರ್ಪಣೆ ಮಾಡಿರಿ. ಆಗ ವಿಶ್ವ ಕಲ್ಯಾಣಕಾರಿ ಎಂದು ಹೇಳಲಾಗುತ್ತದೆ. ಒಳ್ಳೆಯದು. ಓಂ ನಮಃ ಶಿವಾಯ.